Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದಿ ಶ್ರೇಷ್ಠ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಪ್ರಿಯನ ಆದಿ ನೋಡ್ತಾರೆ. ಅರೆ ಪ್ರಿಯಾ, ಇಲ್ಲೇ ಇದ್ದೀರಾ, ಎಲ್ಲರನ್ನೂ ಅಸೆಂಬಲ್ ಆಗೋದಕ್ಕೆ ಹೇಳ್ತೀರಾ ಅಂತ ಆದಿ ಪ್ರಿಯಾಗೆ ಹೇಳ್ತಾರೆ. ಓಕೆ ಸರ್ ಅಂತ ಇಲ್ಲಿ ಪ್ರಿಯಾ ಹೇಳ್ತಾರೆ. ನೀವು ಬನ್ನಿ ಅಂತ ಹೇಳಿ ಆದಿ ಅಲ್ಲಿಂದ ಹೋಗ್ತಿದ್ರೆ ಅದನ್ನ ಭಾಗ್ಯ ನೋಡ್ತಾರೆ. ಹಾಗೆ ಇಲ್ಲೂ ಎಲ್ರು ಸೇರಿರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಕೂಡ ಒಳಗಡೆ ಬರ್ತಾರೆ. ಅರೆ ಆದಿ ಅವರೇ, ನೀವೇನಿಲ್ಲಿ ಅಂತ ಭಾಗ್ಯ ಹೇಳ್ತಾರೆ. ಒಂದ್ ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಅಂತ ಆದಿ ಭಾಗ್ಯ ಹೇಳ್ತಾರೆ. ನಾನ್ ಯಾಕೆ ಎಲ್ರು ಇಲ್ಲಿ ಅಸೆಂಬಲ್ ಆಗಕ್ ಹೇಳಿದೀನಿ ಅಂದ್ರೆ, ನಮ್ದು ಒಂದಷ್ಟು ಪ್ರಾಜೆಕ್ಟ್ಸ್ ಗೆ ಯು ಎಸ್ ಕಂಪ್ನಿ ಒಂದು ನಿಮ್ ಜೊತೆ ಟೈಅಪ್ ಆಗ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ನಮ್ಮ ಒಂದಿಷ್ಟು ಪ್ರಾಜೆಕ್ಟ್ಸ್ ಗೆ ಇಂಟರ್ನ್ಯಾಷನಲ್ ರೆಕಗ್ನೈಸೇಷನ್ ಸಿಗುತ್ತೆ ಅಂತ ಆದಿ ಹೇಳ್ತಿದಂಗೆ ಎಲ್ಲರೂ ಖುಷಿಯಿಂದ ಚಪ್ಪಾಳೆ ಹೊಡೆಯಕ್ಕೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಕಂಗ್ರಾಚುಲೇಷನ್ ಸರ್ ಅಂತ ಹೇಳಿ ಆದಿಗೆ ಶೇಕ್ ಹ್ಯಾಂಡ್ ಕೊಡ್ತಾರೆ. ಕಂಗ್ರಾಚುಲೇಷನ್ಸ್ ಆದಿ ಅವರೇ ಅಂತ ಹೇಳಿ ಇಲ್ಲಿ ಭಾಗ್ಯ ಶೇಕ್ ಹ್ಯಾಂಡ್ ಕೊಡಕ್ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಆದಿ ಮಾತಾಡ್ತಾರೆ. ಭಾಗ್ಯ, ಟ್ರಸ್ಟ್ ಕಡೆಯಿಂದ ಯಾವ ಯಾವ ತರ ಡೊನೇಷನ್ ಮಾಡಿದೀವಿ, ಎಷ್ಟು ಡೊನೇಷನ್ ಮಾಡಿದೀವಿ ಅಂತ ಹೇಳಿ ಹೈಲೈಟ್ ಮಾಡಿ ಸಮರೈಸ್ ಮಾಡಿ ಇಟ್ಟಿರೋ ಒಂದು ಫೈಲ್ ಇದೆಯಲ್ಲ ಅದನ್ನ ದಯವಿಟ್ಟು ಅಂತ ಆದಿ ಹೇಳ್ತಾರೆ. ಇಲ್ಲಿ ಭಾಗ್ಯ ಸರಿ ಆಯ್ತು ಅಂತ ಹೇಳಿ ಹೋಗ್ತಾರೆ. ಸರ್ ಯಾವತ್ ಹೋಗ್ತೀರಾ ಆ ಮೀಟಿಂಗ್ ನೀವು ಅಂತ ಪ್ರಿಯಾ ಕೇಳ್ತೀರೆ. ಇವತ್ತೇ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಆದಿ ಹೇಳ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಫೈಲ್ ಹಿಡ್ಕೊಂಡು ಬರ್ತಾರೆ. ಆದಿ ಅವರೇ, ಎಂತ ವಿಷಯ ಹೇಳಿದೀರಾ, ಕೇಳಿ ತುಂಬಾನೇ ಖುಷಿ ಆಯ್ತು, ಫೈಲ್ ಕೇಳಿದ್ರಲ್ಲ ತಗೊಳ್ಳಿ ಅಂತ ಹೇಳಿ ಬಾ ಆದಿಗೆ ಫೈಲ್ ಕೊಡ್ತಾರೆ. ಕಂಗ್ರಾಟ್ಸ್ ಆದಿ ಅವರೇ ಅಂತ ಇಲ್ಲಿ ಭಾಗ್ಯ ಶೇಕ್ ಹ್ಯಾಂಡ್ ಕೊಡಕ್ ಬಂದ್ರೆ ಇಲ್ಲಿ ಆದಿ ಫೈಲ್ ಹಿಡ್ಕೊಂಡು ಎರಡ್ ಕೈನು ಮುಗಿದ್ಬಿಟ್ಟು thank you ಅನ್ಬಿಟ್ಟು ಹೊರಟೋಗ್ತಾರೆ. ಭಾಗ್ಯ ಬೇಜಾರಾಗ್ತಿದ್ರೆ ಶ್ರೇಷ್ಠ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಆಚೆ ನಿಂತ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ಅಲ್ಲಿ ನನ್ ತಾಂಡವು ಹಗ್ಲು ರಾತ್ರಿ ಅನ್ನೋದಲ್ದೆ ಆ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಿದ್ದಾನೆ. ಇವ್ನ್ ಪ್ರಾಜೆಕ್ಟ್ ಮಾಡಿರೋದಕ್ಕೆ ಆ ಪ್ರಾಜೆಕ್ಟ್ ರೆಕಗ್ನೈಸ್ ಆಗಿರೋದು. ಆದ್ರೆ ಇವ್ರು ನೋಡಿದ್ರೆ ಇವ್ರು ಯು ಎಸ್ ಹೋಗ್ತಿದ್ದಾರೆ. ಅಟ್ಲೀಸ್ಟ್ ಒಂದೇ ಒಂದು ಫಾರ್ಮಾಲಿಟೀಸ್ ಗಾದ್ರೂ ತಾಂಡವ್ನ ಕಳಿಸ್ತೀನಿ ಅಂತ ಹೇಳದ್ ಬೇಡ್ವಾ ಇವ್ರು? ಅಲ್ಲ, ಫೈಲ್ ನ ಆಫೀಸ್ಗೆ ತರ್ಸ್ಕೋಬೋದಾಗಿತ್ತಲ್ವಾ, ಇಲ್ಲಿಗೆ ಬಂದು ತಗೊಂಡೋಗೋ ಅವಶ್ಯಕತೆ ಏನಿತ್ತು ಅಂದ್ರೆ ಭಾಗ್ಯನ ಯು ಎಸ್ ಗೆ ಕರ್ಕೊಂಡು ಹೋಗೋ ಪೀಠಿಕೆನಾಯ್ತು. ಆದಿ ಅವ್ರು ಬಂದು ಭಾಗ್ಯನ ಹತ್ರ ಯು ಎಸ್ ಹೋಗೋಣ ಬನ್ನಿ ಅಂತ ಹೇಳಿದ್ರೆ ಅವಳು ಖಂಡಿತವಾಗ್ಲೂ ಬರಲ್ಲ ಅಂತ ಹೇಳಲ್ಲ. ಇವಳು ಅದಕ್ಕೆ ಕಾಯ್ತಾ ಇರ್ತಾಳೆ. ಅವಳೊಬ್ಳು ಸಾಲ್ದು ಅಂತ ಹೇಳಿ ಇಡೀ ಫ್ಯಾಮಿಲಿನೇ ಕರ್ಕೊಂಡು ಫ್ಯಾಮಿಲಿ ಟ್ರಿಪ್ ನೇ ಮಾಡ್ಬಿಡ್ತಾಳೆ. ಹಾಗಾಗೋದಕ್ಕೆ ನಾನು ಬಿಡಬಾರ್ದು, ಈ ಪ್ರಾಜೆಕ್ಟ್ಗೋಸ್ಕರ ತಾಂಡವ್ ಕಷ್ಟಪಟ್ಟಿದ್ದಾನೆ, ಅವ್ನಿಗೆ ಈ ರೆಕಗ್ನೈಸೇಷನ್ ಸಿಗ್ಬೇಕು, ಅವ್ರು ಕೊಟ್ಟಿಲ್ಲ ಅಂದ್ರೆ ಏನು, ಅದನ್ನ ನಾನು ನಾನೇ ಕೇಳ್ಬಿಟ್ಟು ಪಡ್ಕೋತೀನಿ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಬರ್ತಾರೆ. ಆದಿ ಅವರೇ ಒಂದ್ ನಿಮಿಷ ಅಂತ ಶ್ರೇಷ್ಠ ಹೇಳ್ತಾರೆ. ಏನ್ ಶ್ರೇಷ್ಠ ಅಂತ ಆದಿ ಕೇಳ್ತಾರೆ. ನೀವು ತಾಂಡವ್ ಪ್ರಾಜೆಕ್ಟ್ ಅಂತ ಹೇಳಿದ ತಕ್ಷಣ ನಾನು ಖುಷಿಲಿ ತೇಲಾಡ್ತಿದ್ದೆ, ನಿಮ್ಗೆ ಕರೆಕ್ಟ್ ಆಗಿ ಕಂಗ್ರಾಟ್ಸ್ ಮಾಡಕ್ಕೆ ಆಗ್ಲಿಲ್ಲ, ಕಂಗ್ರಾಚುಲೇಷನ್ಸ್ ಆದಿ ಅವರೇ ಅಂತ ಶ್ರೇಷ್ಠ ಹೇಳ್ತಾರೆ. Thank you ಅಂತ ಆದಿ ಹೇಳ್ತಾರೆ. ನಿಮ್ ಎಫರ್ಟ್ ಗೆ ತಕ್ಕಂಗೆ ಸಕ್ಸಸ್ ಸಿಗ್ತಿದೆ ನೋಡಿ ಅಂತ ಶ್ರೇಷ್ಠ ಹೇಳ್ತಾರೆ. ಎಲ್ಲ ಶ್ರೇಷ್ಠ, ಇದ್ರಲ್ಲಿ ನನ್ ಬರೀ ಸನ್ ರೋಲ್, ಎಲ್ಲಾ ಕ್ರೆಡಿಟ್ ಹೋಗ್ಬೇಕಾಗಿರೋದು ಬ್ರದರ್ಗೆ ಅಂತ ಆದಿ ಹೇಳ್ತಾರೆ. ಅಲ್ಲ, ಎಲ್ಲಾ ಕ್ರೆಡಿಟ್ಸ್ ಅವ್ನ್ಗೆ ಸೇರ್ಬೇಕು ಅಂದ್ರೆ ಯು ಎಸ್ ಗೆ ಅವ್ನ್ ಹೋಗೋ ಬದಲು ನೀವ್ ಯಾಕೆ ಹೋಗ್ತಿದ್ದೀರಾ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಆದಿನ ಬೈಕೋತಾರೆ. ಶ್ರೇಷ್ಠ ಏನ್ ಯೋಚನೆ ಮಾಡ್ತಿದ್ದೀರಾ ಅಂತ ಆದಿ ಕೇಳ್ತಾರೆ. ಆಕ್ಚುಲಿ ನಾನು ನಿಮ್ಮ ಹತ್ರ ಒಂದ್ ವಿಷಯ ಮಾತಾಡೋದಿತ್ತು ಅಂತ ಶ್ರೇಷ್ಠ ಕೇಳ್ತಾರೆ. ಏನ್ ಶ್ರೇಷ್ಠ, ಏನದು ಅಂತ ಆದಿ ಕೇಳ್ತಾರೆ. ಆದಿ ಅವರೇ, ಈ ಪ್ರಾಜೆಕ್ಟ್ ಅಲ್ಲಿ ತಾಂಡವ್ ಎಷ್ಟು ಇನ್ವಾಲ್ವ್ ಆಗಿದ್ದಾನೆ ಅಂತ ನಿಮ್ಗೆ ಗೊತ್ತು. ಇದು ಅವನ ಡ್ರೀಮ್ ಪ್ರಾಜೆಕ್ಟ್. ಇನ್ಫ್ಯಾಕ್ಟ್ ಅವನಂತೂ ತುಂಬಾ ಎಫರ್ಟ್ ಹಾಕಿದ್ದಾನೆ, ಅದನ್ನ ನೀವು ಕೂಡ ಹೇಳಿದ್ದೀರಾ ಅಂತ ಶ್ರೇಷ್ಠ ಹೇಳ್ತಾರೆ. ಎಸ್, ಖಂಡಿತವಾಗ್ಲೂ ಅದು ಒಪ್ಕೋಬೇಕಾಗಿರೋ ವಿಚಾರನೇ ಅಂತ ಆದಿ ಹೇಳ್ತಾರೆ. ಆಗಿದ್ದಾಗ ಅಂತ ಶ್ರೇಷ್ಠ ಹೇಳಕ್ ಬರ್ತಿರ್ತಾರೆ. ಶ್ರೇಷ್ಠ ಅವರೇ, ಅದೇನ್ ಹೇಳಕ್ ಬರ್ತಿದ್ದೀರಾ ಅಂತ ಹೇಳಿ ಪರವಾಗಿಲ್ಲ ಅಂತ ಆದಿ ಹೇಳ್ತಾರೆ. ಯು ಎಸ್ ಗೆ ಅವನು ಹೋದ್ರೆ ಒಳ್ಳೇದಲ್ವಾ, ಅವ್ನ್ ಕಷ್ಟಪಟ್ಟು ಮಾಡಿರೋದಕ್ಕೆ ಸಕ್ಸಸ್ ಸಿಕ್ತು ಅಂತ ಅವ್ನಿಗೂ ಸ್ವಲ್ಪ ಬೂಸ್ಟ್ ಅಪ್ ಆಗತ್ತಲ್ವಾ ಅಂತ ಶ್ರೇಷ್ಠ ಕೇಳ್ತಾರೆ. ಹೌದಲ್ವಾ, you are right. Actually ಈ ವ್ಯೂ ಪಾಯಿಂಟ್ ಅಲ್ಲಿ ನಾನು ಯೋಚನೆ ಮಾಡಿರ್ಲಿಲ್ಲ, ನನ್ಗೂ ಹೋಗೋದಕ್ಕೆ ಮನ್ಸೇ ಇರ್ಲಿಲ್ಲ, ಮನೇಲೆಲ್ಲ ಈ ತರ ಸಮಸ್ಯೆ ನಡೀತಾ ಇದೆ, ಯಾರನ್ ಕಳ್ಸೋಣ ಅಂತ ಯೋಚನೆ ಮಾಡ್ತಿದ್ದೆ, ಬ್ರದರ್ ಬಗ್ಗೆ ಹೊಳಿಲೇ ಇಲ್ಲ ನೋಡಿ, ಅಂತ ಆದಿ ಹೇಳ್ತಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಭಾಗ್ಯ ಮತ್ತೆ ಭಾಗ್ಯ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಿದ್ರೆ ಇನ್ನೇನಾಗುತ್ತೆ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಸೂಪರ್ ಶ್ರೇಷ್ಠ, ನೀವು ಈ ಪ್ರಾಜೆಕ್ಟ್ ಶುರು ಆಗಿದೆ ಬ್ರದರ್ ಇಂದ, ಹಾಗಾಗಿ ಬ್ರದರ್ ಹೋದ್ರೇನೆ ಇದಕ್ಕೊಂದು ವ್ಯಾಲ್ಯೂ. ಅದೇನೇ ಆದ್ರೂ ಯು ಎಸ್ ಮೀಟಿಂಗ್ ಗೆ ಬ್ರದರ್ ಹೋಗ್ತಾ ಇದ್ದಾರೆ ಅಂತ ಆದಿ ಹೇಳ್ತಾರೆ. Thank you thank you so much ಆದಿ ಅವರೇ ಅಂತ ಶ್ರೇಷ್ಠ ಹೇಳ್ತಾರೆ. Welcome ಶ್ರೇಷ್ಠ ಅಂತ ಹೇಳಿ ಇಲ್ಲಿ ಆದಿ ಹೋಗ್ತಾರೆ. ಆ ಕಡೆ ಕಿಶನ್ ಗನ್ನ ಕಂಟ್ರೋಲ್ ಮಾಡ್ತಾರೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಅದನ್ನ ಕುಸುಮ ನೋಡಿ ಬೇಜಾರಾಗ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಡಾಕ್ಟರ್ ಬರ್ತಾರೆ. ಅಲ್ಲಿ ಸುನಂದ ಹಾಗೂ ಧರ್ಮ ಅವರು ಎಲ್ಲ ಇರ್ತಾರೆ. ಡಾಕ್ಟ್ರೆ, ಪೂಜುಗೆ ಏನಾಯ್ತು, ಅವಳೆ ಇದ್ಲಾ, ಏನಾದ್ರೂ ಮಾತಾಡಿದ್ಲಾ ಅಂತ ಕಿಶನ್ ಕೇಳ್ತಾರೆ. Is getting better, ನಮ್ ಟ್ರೀಟ್ಮೆಂಟ್ ಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಒಂದ್ ಸ್ವಲ್ಪ ಹೊತ್ತು ಮಾತಾಡಿದ್ರು, ಬಟ್ ನೈಟ್ ಅಷ್ಟೊತ್ತಿಗೆ ವಾರ್ಡ್ ಗೆ ಶಿಫ್ಟ್ ಮಾಡ್ಬೋದು ಅಂತ ಹೇಳಿ ಡಾಕ್ಟರ್ ಹೋಗ್ತಿದ್ರೆ ಕಿಶನ್ ಖುಷಿ ಆಗ್ತಾರೆ. ಕಿಶನ್ ನೋಡ್ದಪ್ಪ, ಡಾಕ್ಟರ್ ಹೇಳಿದ್ರಲ್ಲ ಹುಷಾರಾಗ್ಬಿಟ್ಲು ಅಂತ, ಈಗ್ಲಾರು ಒಂದ್ ಸ್ವಲ್ಪ ಆರಾಮಾಗಿರು ಅಂತ ಕುಸುಮ ಕಿಶನ್ಗೆ ಹೇಳ್ತಾರೆ. ಕಿಶನ್ ಒಂದ್ ಸ್ವಲ್ಪ ಹೋಗಿ ಮಲ್ಕೋಬಿಟ್ಪಪ್ಪ, ಮನೆಗೆ ಹೋಗು ಅಂತ ಧರ್ಮ ಅವ್ರು ಹೇಳ್ತಿದ್ರೆ, ಇಲ್ಲ ಇಲ್ಲ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಕಿಶನ್ ಹೇಳ್ತಾರೆ. ಪರವಾಗಿಲ್ಲ ಅಂದ್ರೆ ಹೇಗಪ್ಪ, ನೀನ್ ನೋಡಿದ್ರೆ ಗೊತ್ತಾಗುತ್ತೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ, ಹೋಗು ಪರವಾಗಿಲ್ಲ ಅಂತ ಧರ್ಮ ಅವರು ಹೇಳ್ತಾರೆ. ಇಲ್ಲ ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಕಿಶನ್. ಅದೇ ಸಮಯಕ್ಕೆ ಇಲ್ಲಿ ತನ್ವಿ ಆಟೋದಲ್ಲಿ ಆಸ್ಪತ್ರೆಗೆ ಬರ್ತಾರೆ. ತನ್ವಿನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಸುನಂದ ಅಂತೂ ಖುಷಿಯಾಗಿ ತನ್ವಿ ಅಂತ ಹೇಳಿ ತಪ್ಕೋತಾರೆ. ಅಜ್ಜಿ ಚಿಕ್ಕಿ ಎಲ್ಲಿದ್ದಾಳೆ ಅಂತ ಇಲ್ಲಿ ತನ್ವಿ ಸುನಂದನ ಕೇಳ್ತಿರೆ. ಐಸಿಯು ಅಲ್ಲಿದ್ದಾಳೆ ಕಣೆ ಅಂತ ಸುನಂದ ಹೇಳ್ತಾರೆ. ಚಿಕ್ಕಿ ಹುಷಾರಾಗಿದಾರಲ್ವಾ ಅಜ್ಜಿ ಅಂತ ಇಲ್ಲಿ ತನ್ವಿ ಹೇಳ್ತಿರೆ. ಡಾಕ್ಟರ್ ಬಂದ್ ಹೋದ್ರು, ಎಲ್ಲ ಆರಾಮಿದೆಯಂತೆ, ನೀನೇನು ತಲೆ ಕೆಡ್ಸ್ಕೋಬೇಡ ಅಂತ ಸುನಂದ ಹೇಳ್ತಿದ್ರೆ, ನೀನ್ ಯಾಕೆ ಬರಕೋದೆ, ಮನೆಯವ್ರ ಬಗ್ಗೆ ಕಾಳಜಿ ಇಲ್ದೇದವಳು ಇಲ್ಲಿಗೆ ಯಾಕೆ ಬಂದೆ ಅಂತ ಕುಸುಮ ಹೇಳ್ತಿರೆ. ತನ್ವಿ ಬೇಜಾರಾಗ್ತಾರೆ. ನೋಡು ಕುಸುಮ, ಇದು ಆಸ್ಪತ್ರೆ, ಅವಳಿಗೆ ಚಿಕ್ಕಮ್ಮನ ಮೇಲೆ ಪ್ರೀತಿ ಇದೆ, ಅದಕ್ಕೆ ಆಸ್ಪತ್ರೆಗೆ ಬಂದಿದ್ದಾಳೆ. ನೀನ್ ಯಾಕೆ ಬಂದೆ ಅಂತ ಹೇಳಿದ್ರೆ ಅವಳೇನ್ ಹೇಳ್ತಾಳೆ, ವಿಷಯನ ದೊಡ್ಡದ್ ಮಾಡೋದ್ ಬೇಡ, ನೀನು ಸುಮ್ನೆ ಇರ್ತೀಯ ಅಂತ ಧರ್ಮ ಹೇಳ್ತಾರೆ. ಹಾಗೆ ಇಲ್ಲಿ ಕುಸುಮ ಸುಮ್ನಾಗ್ತಾರೆ. ತನ್ವಿನಂತೂ ಕೋಪ ಮಾಡ್ಕೊಂಡು ನೋಡ್ತಾನೆ ಇರ್ತಾರೆ. ಇನ್ನೊಂದ್ ಕಡೆ ಸೋಫಾ ಮೇಲೆ ಹೊರ್ಕೊಂಡು ಕಿಶನ್ ಮಲ್ಕೊಂಡಿರ್ತಾರೆ. ಅದನ್ನ ತನ್ವಿ ನೋಡಿ ಕಿಶನ್ ಹತ್ರ ಹೋಗ್ತಾರೆ. ತನ್ವಿ ಚಿಕ್ಕಪ್ಪ ಅಂತ ಹೇಳಿ ಕಿಶನ್ ನ ಮುಟ್ಟುತ್ತಾ ಇದ್ರೆ ಮಲ್ಗಿರೋ ಕಿಶನ್ ಭಯ ಪಡ್ತಾರೆ. ಹಾಗೆ ನೋಡ್ತಾರೆ. ಅಯ್ಯೋ ಚಿಕ್ಕಪ್ಪ ನಾನು ಅಂತ ತನ್ವಿ ಹೇಳ್ತಾರೆ. ಓ ತನ್ವಿ ಪುಟ ನೀನಾ ಅಂತ ಕಿಶನ್ ಹೇಳ್ತಾರೆ. ಚಿಕ್ಕಪ್ಪ ತುಂಬಾ ಟೆನ್ಷನ್ ಆಗಿದ್ದೀರಲ್ಲ, ಡಾಕ್ಟರ್ ಹೇಳಿದಾರಂತಲ್ಲ ಪೂಜಾ ಚಿಕ್ಕಿ ಸರಿ ಹೋಗ್ತಾರೆ ಅಂತ, ಸರಿ ಮಾಡ್ಕೋಬೇಡಿ, ಯಾಕೆಂದ್ರೆ ಚಿಕ್ಕಿ ತುಂಬಾ ಸ್ಟ್ರಾಂಗ್, ಅವಳು ಬೇಗ ಹುಷಾರಾಗ್ತಾಳೆ. ಅಜ್ಜಿ ಅಮ್ಮ ಎಲ್ಲಿ ಅಂತ ಇಲ್ಲಿ ತನ್ವಿ ಕೇಳ್ತಾರೆ. ಮಮ್ಮ ಆಫೀಸ್ಗೆ ಹೋಗಿದ್ದಾಳೆ ಅಂತ ಸುನಂದ ಹೇಳ್ತಿದ್ರಲ್ಲ, ಚಿಕ್ಕಿಗೆ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಾದ್ಮೇಲೂ ಅಮ್ಮಂಗೆ ಆಫೀಸ್ಗೆ ಹೋಗೋ ಮನ್ಸು ಹೇಗ್ ಬಂತು ಅಂತ ತನ್ವಿ ಹೇಳ್ತಿದ್ರೆ, ಏನ್ ಪುಟ ನಿಮ್ಮಮ್ಮ ಹಾಗೆಲ್ಲ ಹೊರಟೋಗ್ತಾರ, ನಾನೇ ಹೇಳಿದ್ದು ನಿಮ್ಮಮ್ಮಗೆ ಹೋಗು ಅಂತ, ಹಾಗೂ ಹೋಗಲ್ಲ ನಾನು ತಂಗಿ ಜೊತೆ ಇರ್ಬೇಕು ಅಂತ ಹೇಳಿ ಆಟ ಹಿಡಿದ್ರು, ನಾನೇ ಹೋಗಿ ಅಂತ ಹೇಳಿ ಕಳ್ಸ್ಕೊಟ್ಟೆ. ಆಕ್ಚುಲಿ ಯಾರಿಗೂ ಬರೋದು ಬೇಡ ಅಂತ ಹೇಳಿದ್ದೆ, ಎಲ್ರು ಬರ್ತಾ ಇದಾರೆ ಅಂತ ಕಿಶನ್ ಹೇಳ್ತಿದ್ರೆ. ಅಮ್ಮ ಬಂದಿದ್ರ ಅಂತ ತನ್ವಿ ಕೇಳ್ತಾರೆ. ಹೌದು ಬಂದಿದ್ರು, ನಾನೇ ಹೋಗಿ ಅಂತ ಹೇಳಿ ಹಠ ಮಾಡ್ಬಿಟ್ಟು ಕಳಿಸ್ದೆ ಅಂತ ಕಿಶನ್ ಹೇಳ್ತಿದ್ರೆ, ಏನೋ ಅಮ್ಮ ಬಂದಿದ್ರ, ಹಾಗಿದ್ರೆ ಶ್ರೇಷ್ಠ ಆಂಟಿ ಯಾಕತರ ಹೇಳಿದ್ರು, ಅಲ್ಲ ಚಿಕ್ಕಪ್ಪ ನೋಡಿದ್ರೆ ಅಮ್ಮ ಇಲ್ಲೇ ಇರ್ತೀನಿ ಅಂತ ಹೇಳಿ ಹಠ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ಆಂಟಿ ಯಾಕೆ ಇಷ್ಟೆಲ್ಲ ಸುಳ್ಳು ಹೇಳ್ತಿದ್ರೆ, ಏನ್ ಸಾಧಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳಿ ತನ್ವಿ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಭಾಗ್ಯ ಅಂತೂ ಆದಿ ಶೇಖನ್ ಕೊಟ್ಟಿಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅಲ್ಲ ಆದಿ ಅವರು ಯಾಕತರ ರಿಯಾಕ್ಟ್ ಮಾಡಿದ್ರು, ನಿಜವಾಗ್ಲೂ ಒಂದು ಅರ್ಥ ಆಗ್ತಿಲ್ಲ. ಇಲ್ಲ ನಾನು ಆದಿ ಅವ್ರನ್ನೇ ಕೇಳ್ಬಿಡ್ತೀನಿ, ಒಂದ್ ಮೆಸೇಜ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಆದಿಗೆ ಮೆಸೇಜ್ ಮಾಡ್ತಾರೆ. ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ನೀವು ಸಿಗ್ಬೋದಾ ಅಂತ ಇಲ್ಲಿ ಭಾಗ್ಯ ಮೆಸೇಜ್ ನ ಟೈಪ್ ಮಾಡ್ತಾರೆ. ಹಾಗೆ ಆ ಮೆಸೇಜ್ ನ ಕ್ಯಾನ್ಸಲ್ ಮಾಡ್ತಾರೆ ಭಾಗ್ಯ. ಇವ್ರ ಹತ್ರ ಈ ತರ ಕೇಳೋದು ಸರಿ ಬರಲ್ಲ, ಏನ್ ಮಾಡ್ಲಿ ನಾನು ಅಂತ ಭಾಗ್ಯ ತಲೆ ಮೇಲೆ ಕೈ ಹಾಕೊಂಡು ಕೂತಿದ್ರೆ ಅದೇ ಸಮಯಕ್ಕೆ ಶ್ರೇಷ್ಠ ಬರ್ತಾರೆ. ಬಾ ಶ್ರೇಷ್ಠ ಒಳಗಡೆ ಅಂತ ಭಾಗ್ಯ ಕರೀತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಬೇಕು ಅಂತ ನಾಟಕ ಶುರು ಮಾಡ್ತಾರೆ. ಮತ್ತೆ ಭಾಗ್ಯ ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ ಅಂತ ಶ್ರೇಷ್ಠ ಕೇಳ್ತಾರೆ. ಏನು ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆ ಗೊತ್ತಾಯ್ತು, ಆಗ್ಲೇ ನೀನು ಆದಿ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಕ್ ಹೋದಾಗ ಆದಿ ಅವರು ಶೇಕ್ ಹ್ಯಾಂಡ್ ಕೊಡ್ಲಿಲ್ಲ, ಏನು ನಿನ್ನ ಮತ್ತೆ ಆದಿ ಮಧ್ಯೆ ಏನಾದ್ರು ಕ್ಲಾಶ್ ಆಗಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದೆ. ಏ ಶ್ರೇಷ್ಠ ಹಾಗೇನಿಲ್ವಲ್ಲ ಅಂತ ಭಾಗ್ಯ ಹೇಳ್ತಾರೆ. ಸುಳ್ಳು ಹೇಳ್ಬೇಡ ಭಾಗ್ಯ, ನಾನ್ ಆಗ್ಲೇ ನೋಡ್ದೆ, ನೀನ್ ಶೇಕ್ ಹ್ಯಾಂಡ್ ಕೊಡಕ್ ಹೋದೆ, ಅವ್ರು ಶೇಕ್ ಹ್ಯಾಂಡ್ ಕೊಡ್ಲಿಲ್ಲ, ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಶ್ರೇಷ್ಠ ಹೇಳ್ತಿರೆ. ಹಾಗೇನಿಲ್ವಲ್ಲ ಅಂತ ಮತ್ತೆ ಭಾಗ್ಯ ಹೇಳ್ತಾರೆ. ಏ ಭಾಗ್ಯ, ನಿನ್ ಬೇಜಾರಲ್ಲಿದ್ಯಾ ಅಂತ ನಂಗೆ ಗೊತ್ತು ಕಣೆ, ಆದ್ರೆ ಇಷ್ಟೊಂದ್ ಕಡಿಮೆ ಬೇಜಾರ್ ಮಾಡ್ಕೊಂಡಿರೋದು ನನ್ಗಂತೂ ಇಷ್ಟ ಆಗ್ತಿಲ್ಲ ಕಣೆ, ಇನ್ನೊಂದ್ ಸ್ವಲ್ಪ ನಿನ್ಗೆ ಉರ್ಸ್ಬೇಕಲ್ವಾ, ಏನ್ ಮಾಡೋದು ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲೇ ಅನ್ಕೋತಾರೆ. ಆ ಕಡೆ ತನ್ವಿ ಆಸ್ಪತ್ರೆಯಿಂದ ಹೊರಗಡೆ ಬಂದು ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಇಲ್ಲಿ ಶ್ರೇಷ್ಠಗಂತೂ ತನ್ವಿ ಕಾಲ್ ನೋಡಿ ತುಂಬಾ ಖುಷಿ ಆಗುತ್ತೆ. ಒಂದ್ ನಿಮಿಷ ಭಾಗ್ಯ, ಇಂಪಾರ್ಟೆಂಟ್ ಕಾಲ್ ಅಂತ ಹೇಳಿ ಹಾಗೆ ಪಕ್ಕ ಹೋಗ್ತಾರೆ. ಹಾಯ್ ತನ್ವಿ ಪುಟ ಅಂತ ಶ್ರೇಷ್ಠ ಹೇಳ್ತಾರೆ. ಏನ್ ಪುಟ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂತ ಶ್ರೇಷ್ಠ ಕೇಳ್ತಿದೆ. ಭಾಗ್ಯ ಬೇಜಾರಾಗ್ತಾರೆ. ಆಂಟಿ ನಿಮ್ಮ ಹತ್ರ ಒಂದ್ ವಿಷಯ ಹೇಳ್ಬೇಕಾಗಿತ್ತು ಅಂತ ತನ್ವಿ ಹೇಳ್ತಾರೆ. ಅಶೋ ತನ್ವಿ ಪುಟ ಅದೆಲ್ಲ ಬಿಡು, ನಿಂಗೋಸ್ಕರ ಏಡ್ ಇಡ್ಲಿ ಆರ್ಡರ್ ಮಾಡಿದ್ದೆ, ಅದನ್ನ ತಿನ್ನು, ಇನ್ನೂ ಏನಾದ್ರು ಬೇಕಾದ್ರೆ ಹೇಳು ಆರ್ಡರ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಅಶೋ ಆಂಟಿ ಅದೆಲ್ಲ ಏನು ಬೇಡ, ನಾನು ಪೂಜಾ ಚಿಕ್ಕಿ ಅಂತ ತನ್ವಿ ಹೇಳಕ್ ಬರ್ತಾರೆ. ತನ್ವಿ ಪೂಜಾ ಚಿಕ್ಕಿ ಬಗ್ಗೆ ಯೋಚನೆ ಮಾಡ್ಬೇಡ, ಅವಳು ಆರಾಮಾಗ್ತಾಳೆ, ಸಂಜೆ ನಿನ್ನ ಪೂಜಾ ಚಿಕ್ಕಿ ಹತ್ರ ಕರ್ಕೊಂಡು ಹೋಗೋ ರೆಸ್ಪಾನ್ಸಿಬಿಲಿಟಿ ನಂದು, ಸರಿನಾ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಬಂಗಾರಿ ನಿಂಗೆ ಪೂಜಾ ಚಿಕ್ಕಿನ ನೋಡ್ಬೇಕು ಅನ್ಸ್ತಿದ್ಯಾ, ನನ್ ಮೇಲೆ ಎಷ್ಟೇ ಕೋಪ ಇದ್ರು ಪೂಜಾ ಚಿಕ್ಕಿ ಮೇಲೆ ಇರೋ ಪ್ರೀತಿ ಮಾತ್ರ ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಖುಷಿ ಆಗ್ತಾರೆ. ಆಂಟಿ ಅದ್ ಹಾಗಲ್ಲ ನಾನು ಅಂತ ತನ್ವಿ ಹೇಳ್ತಿದ್ರೆ, ತನ್ವಿ ನಾನು ಹೇಳ್ದೆ ತಾನೇ ಕರ್ಕೊಂಡು ಹೋಗ್ತೀನಿ ಅಂತ, you don't worry. ನೋಡು ತನ್ವಿ, ನಿಂಗೆ ಅಷ್ಟೊಂದು ಅಪ್ಡೇಟ್ ಬೇಕು ಅಂದ್ರೆ ನಾನು ಈಗ್ಲೇ ಹಾಸ್ಪಿಟಲ್ಗೆ ಹೋಗಿ ಕಾಲ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ತನ್ವಿ ಅಂತೂ ಕೋಪ ಮಾಡ್ಕೊಂಡು ಭಯಕ್ಕೆ ಶುರು ಮಾಡ್ಬಿಡ್ತಾರೆ. ಆಂಟಿ ಸ್ವಲ್ಪ ನಾನ್ ಹೇಳೋದನ್ನ ಕೇಳ್ತೀರಾ ಅಂತ ತನ್ವಿ ಕೂಗಾಡ್ತಾರೆ. ನೀನ್ ಹೇಳೋದು ನಂಗೆ ಅರ್ಥ ಆಗ್ತಿದೆ ಪುಟ್ಟ, ನೀನು ಆರಾಮಾಗಿರು ಆಯ್ತಾ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತೀರಾ. ಆ ಕಡೆ ತನ್ವಿ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ತನ್ವಿ ಕಾಲ್ ಕಟ್ ಮಾಡಿರೋದನ್ನ ನೋಡ್ತಾರೆ. ಬೇಕು ಅಂತ ಭಾಗ್ಯಂಗೆ ಹೊಟ್ಟೆ ಉರ್ಸಕ್ಕೆ ಅಂತ ತನ್ವಿ ಜೊತೆ ಮಾತಾಡೋ ತರ ನಾಟಕ ಶುರು ಮಾಡ್ಕೋತಾರೆ ಶ್ರೇಷ್ಠ. ಇವಾಗ ನೋಡು ಮಜಾ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಏನ್ ಪುಟ I love you ಅಂತ, I love you two ಪುಟ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತೀರೆ. ಭಾಗ್ಯ ಬೇಜಾರಾಗ್ತಾರೆ. ಇದೇ ನನ್ಗೆ ಬೇಕಾಗಿದ್ದು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೊಂಡು ಕಾಲ್ ಕಟ್ ಮಾಡೋ ತರ ನಾಟಕ ಆಡ್ತಾರೆ. ಭಾಗ್ಯ ನಾನ್ ಸ್ವಲ್ಪ ಬೇಗ ಹೋಗ್ಬೇಕಾಯ್ತು, ನನ್ ಮಗಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೋಗ್ತಾರೆ. ಹಾಗೆ ಆ ಕಡೆ ಆದಿ ತಾಂಡವ್ ಜೊತೆ ಮಾತಾಡ್ತಿರ್ತಾರೆ ಕಾರಲ್ಲಿ. ಆದ್ರೆ ಇಲ್ಲಿ ತಾಂಡವ್ ಏನು ರಿಪ್ಲೈ ಮಾಡಲ್ಲ, ಬರೀ ಆದಿ ಇಷ್ಟ ಹೇಳ್ತಾರೆ. ಅದೇ ಬ್ರದರ್ ಅರ್ಜೆಂಟ್ ಅರ್ಜೆಂಟ್ ಆಗಿ ಎಲ್ಲ ಆಗೋಯ್ತು, ನೀವು ಅರ್ಜೆಂಟ್ ಆಗಿ ಯು ಎಸ್ ಎಗೆ ಮೀಟಿಂಗ್ ಗೆ ಹೋಗ್ಲೇಬೇಕು, ಫಸ್ಟ್ ಮುಂಬೈ ಹೋಗ್ಬೇಕು, ಮುಂಬೈಯಿಂದ ಇನ್ನೊಂದೂರು ಹೋಗ್ಬೇಕು, ಇನ್ನೊಂದೂರಿಂದ ಯು ಎಸ್ ಹೋಗ್ಬೇಕು, ಸೊ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಆಯ್ತಲ್ಲ, ಡೈರೆಕ್ಟ್ ಆಗಿ ಫ್ಲೈಟ್ ಸಿಗ್ಲಿಲ್ಲ ಬ್ರದರ್, ಸೊ ತಲೆ ಕೆಡ್ಸ್ಕೋಬೇಡಿ, ನೀವು ರೆಡಿ ಆಗಿ ನಾನು ಟಿಕೆಟ್ ಬುಕ್ ಮಾಡ್ಕೊಡ್ತೀನಿ ಅಂತ ಆದಿ ಹೇಳ್ತಾರೆ ಅಷ್ಟೇ. ಆ ಕಡೆ ಸುನಂದ ದೇವ್ರ ಹತ್ರ ಬೇಡ್ಕೋತಿರ್ತಾರೆ, ಅಲ್ಲಪ್ಪ ದೇವ್ರೆ ಪೂಜೆನ ಚೆನ್ನಾಗಿಟ್ಕೋಬೇಕು, ಹಾಗೆ ಅವಳ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ಎಷ್ಟೆಲ್ಲ ಅರ್ಕೆ ಓದ್ಕೊಂಡೆ, ಎಲ್ಲಾ ಅರ್ಕೆ ಪೂರೈಸಿದ್ದೀನಿ ಅಲ್ವಾ, ಆದ್ರೂ ಅವಳಿಗೆ ಯಾಕಪ್ಪ ಈ ತರ ಮಾಡ್ದೆ ಅಂತ ಸುನಂದ ಕಣ್ಣೀರಾಗ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತನ್ವಿ ಬಂದು, ಅಜ್ಜಿ ಪೂಜಾ ಚಿಕ್ಕಿ ಇವಾಗ ಓಕೆ ಅಲ್ವಾ, ಎಲ್ಲ ಸರಿಯಾಗಿದೆ ಅಲ್ವಾ ಅಂತ ಅಜ್ಜಿ ಪೂಜಾ ಚಿಕ್ಕಿ ಪ್ರತಿ ಸಲ ನಮ್ಗೆಲ್ಲ ಕೇರ್ಫುಲ್ ಆಗಿ ಓಡಾಡಿ ಅಂತ ಹೇಳ್ತಾರೆ, ಅವಳು ಸ್ವಲ್ಪ ಕೇರ್ಫುಲ್ ಆಗಿ ಓಡಾಡ್ಬೇಕಲ್ವಾ ಅಂತ ತನ್ವಿ ಹೇಳ್ತಾರೆ. ಏನ್ ಹೇಳಿ ಬಂಗಾರಿ, ನನ್ಗಂತೂ ಒಂಚೂರು ಅರ್ಥ ಆಗ್ತಿಲ್ಲ, ನೀನು ಅಳ್ಬೇಡ ಅಂತ ಹೇಳಿ ಸುನಂದ ಹೇಳ್ತಾರೆ. ಪೂಜಾ ಚಿಕ್ಕಿಗೆ ಈ ತರ ಆಗಿದೆ ಅಂತ ಹೇಳಿದ್ಮೇಲೆ ನನ್ ಮನ್ಸು ತಡಿಲೇ ಇಲ್ಲ, ಅದಕ್ಕೆ ತನ್ಮಯ ಹತ್ರ ಅಡ್ರೆಸ್ ಕೇಳ್ಕೊಂಡು ಓಡೋಡಿ ಬಂದ್ಬಿಟ್ಟೆ ಅಜ್ಜಿ, ನಾನು ಚಿಕ್ಕಿನ ಮಾತಾಡ್ಸ್ಬೇಕು ಅಂತ ತನ್ವಿ ಹೇಳ್ತಾರೆ. ಬಂಗಾರಿ ಈಗ ಮಾತಾಡ್ಸಕ್ಕಾಗಲ್ಲ ಅಂತ ಸುನಂದ ಹೇಳ್ತಾರೆ. ಯಾಕೆ ಅಂತ ತನ್ವಿ ಹೇಳ್ತಾರೆ. ಡಾಕ್ಟರ್ ಹೇಳಿದಾರೆ ಅವ್ರು ಮಾತಾಡ್ಸು ಅಂತ ಹೇಳಿದಾಗ ಮಾತ್ರ ನಾವು ಹೋಗಿ ಮಾತಾಡ್ಸ್ಬೇಕಂತೆ ಕಣೆ. ಯಾಕ್ ಬಂಗಾರಿ ಸುಸ್ತಾಗಿದ್ಯಾ, ಏನಾದ್ರು ತಿಂದ ಇಲ್ವಾ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಅದು ಅಜ್ಜಿ ಅಂತ ತನ್ವಿ ಹೇಳಕ್ ಬರ್ತಾರೆ. ನಂಗ್ ಗೊತ್ತು ಕಣೆ ಬಂಗಾರಿ, ಆ ಮನೆ ಹಾಳಿ ಶ್ರೇಷ್ಠ ನಿನ್ನ ನಾನ್ ಚೆನ್ನಾಗ್ ನೋಡ್ಕೋತಿಲ್ಲ ಅಂತ. ನೋಡು ಪುಟ್ಟ, ನಾನ್ ಈ ತರ ಕೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ, ಕೋಪ ಮಾಡ್ಕೊಂಡಿ ಸಾಕು ಮನೆ ಬಾರೆ ಅಂತ ಸುನಂದ ಹೇಳ್ತಾರೆ. ಅಜ್ಜಿ ಅದು ಅಂತ ತನ್ವಿ ಹೇಳ್ತಾರೆ. ನಿಮ್ಮ ಅಮ್ಮಂಗೆ ಮತ್ತೆ ನಿಮ್ಮ ಅಜ್ಜಿಗೆ ನಿನ್ ಮೇಲೆ ಕೋಪ ಕಡಿಮೆ ಆಗಿದೆ ಕಣೆ, ಅದ್ರಲ್ಲೂ ಪಾಪ ತನ್ಮಯ್ನ ಆಗ್ತಿಲ್ಲ ಕಣೆ, ಯಾವಾಗ್ಲೂ ಬೇಜಾರಾಗಿರ್ತಾನೆ, ಪ್ಲೀಸ್ ಕಣೆ ಬಂದ್ಬಿಡೆ, ಹಠ ಮಾಡ್ಬೇಡ ಅಂತ ಹೇಳಿ ಸುನಂದ ಕಣ್ಣೀರಾಗ್ತಾರೆ. ಪ್ಲೀಸ್ ಅಜ್ಜಿ ಬರ್ಬೇಡಿ, ನಾನ್ ಬಂದ್ರೆ ಖುಷಿ ಅಲ್ವಾ, ನಾನು ಬರ್ತೀನಿ ಅಂತ ಹೇಳಿ ತನ್ವಿ ಹೇಳ್ತಾರೆ. ಅಜ್ಜಿ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಒಂದಿನಕ್ಕಾರು ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳಿ ತನ್ವಿ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಆ ಕಡೆ ಟ್ರಸ್ಟ್ ಅಲ್ಲಿ ಇಬ್ರು ಸ್ಟಾಫ್ ಮಾತಾಡ್ಕೊಂಡು ಬರ್ತಿರ್ತಾರೆ. ಅದ್ರಲ್ಲೂ ಪ್ರಿಯಾನು ಇರ್ತಾರೆ. ಅಲ್ಲ ಭಾಗ್ಯ ಮೇಡಮ್ ಇಷ್ಟೊಂದು ಬೇಜಾರಲ್ಲಿದ್ದಾಗ್ಲೂ ಆದಿ ಸರ್ ಬಂದು ಇಷ್ಟು ಖುಷಿ ವಿಷಯ ಹೇಳಿದ್ರಲ್ಲ ಅಂತ ಗಾಸಿಪ್ ಮಾತಾಡ್ಕೊಂಡು ಬರ್ತಿರ್ತಾರೆ. ಶ್ರೇಷ್ಠ ಕೂಡ ಅಲ್ಲೇ ಬರ್ತಿರ್ತಾರೆ. ಅದೇ ಸಮಯಕ್ಕೆ ಅಯ್ಯೋ ಮೇಡಮ್ ನಿಮ್ಮ ಹತ್ರ ಒಂದು ಆದಿ ಸರ್ದು ಭಾಗ್ಯ ಮೇಡಮ್ ಫೋಟೋ ಐತಲ್ಲ ತೋರಿಸಿ ಅಂತ ಪ್ರಿಯಾ ಕೇಳ್ತಿದ್ರೆ ಶ್ರೇಷ್ಠ ತೋರಿಸ್ತಾರೆ. ಅವರಿಬ್ರು ಆ ಫೋಟೋ ನೋಡ್ಕೊಂಡು ನಗ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಶ್ರೇಷ್ಠ ಭಾಗ್ಯನ್ ಚೇಂಬರ್ನ ನೋಡ್ತಾರೆ. ಅಲ್ಲಿ ಭಾಗ್ಯ ಇರಲ್ಲ. ಅದೇನ್ ಶ್ರೇಷ್ಠ ಫೋಟೋ ಏನೋ ನೋಡಿ ಜೋರ್ ಜೋರಾಗಿ ನಗ್ತಿದ್ದೀರಲ್ಲ, ನಾನು ನೋಡಿ ನಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಶ್ರೇಷ್ಠ ಶಾಕ್ ಆಗ್ತಾರೆ. ಏನು ಇಲ್ಲ ಮೇಡಮ್, ಏನು ಇಲ್ಲ ಅಂತ ಪ್ರಿಯಾ ಹೇಳ್ತಾರೆ. ಏನು ಇಲ್ಲದೆ ಅಷ್ಟೊಂದು ಖುಷಿಯಾಗಿ ನಗ್ತಿದ್ರ, ಏನಾದ್ರೂ ಇರ್ಲೇಬೇಕಲ್ವಾ ಶ್ರೇಷ್ಠ ಹೇಳಿ ಅದೇನು ಅಂತ ಅಂತ ಭಾಗ್ಯ ಹೇಳ್ತಾರೆ. ಏನು ಇಲ್ಲ ಏನು ಇಲ್ಲ ಅಂತ ಹೇಳಿ ಪ್ರಿಯಾ ಭಯ ಪಡ್ತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗ್ತಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದ್ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.